ಯಾಕ ರೈತ ಕೊಟ್ಟಿ ರೈತರ ಬಗ್ಗೆ ಹಂಗ ಮಾತಾಡಕೋಬೇಡ ಮೊದಲ ರೈತ ಅಂತೇಳಿ ನನಗೆ ಏನೋ ಹೇಳಿಲ್ಲ ನೌಕರಿ ಕೊಟ್ಟಿ ಆರ ಈಗ ನೋಡ್ರಿ ಅವನ ನೌಕ್ರಿನೂ ಇಲ್ಲ ಏನೂ ಇಲ್ಲ ನನಗ ಗೊತ್ತಿಲ್ಲ ಅವ್ನ ನೌಕರಿ ಬರೋ ಮಟ್ಟ ನಾ ಮನಿಗೆ ಹೋಗಂಗಿಲ್ಲ ನೋಡೋಣ ಅವನೆಲ್ಲ ಕಾಯಂ ರೈತನ ತಿಳ್ಕೊಂಡ್ರೆ ಹಿಂದಿಲ್ಲ ನಾನು ನೌಕರಿ ಮಾಡ್ತಾನಂತ ನಮಗೂನು ಆಸೆ ಐತಿ ಭರವಸೆನೂ ಐತಿ ಯಾ ಇಲ್ಲ ನೋಡಿ ಈಗ ಹೇಳಾಕತ್ತೀನಿ ಅವ ಮಾತ್ರ ನನಗೆ ಸುತ್ತಾಡಕ್ಕೆ ಎದಕ್ಕೂ ಕರ್ಕೊಂಡು ಹೋಗಂಗಿಲ್ಲ ಒಂದು ಮೂವಿ ಕರ್ಕೊಂಡು ಹೋಗಂದ್ರು ಕರ್ಕೊಂಡು ಹೋಗಂಗಿಲ್ಲ ನೋಡು ನನಗೆ ದೊಡ್ಡ ದೊಡ್ಡ ಆಸೆ ಕನ್ಸುಗಳು ಅದಾವು ಅವ್ನ ಕೈಲಿ ಅವ್ನ್ ನನಗೆ ನಿವಾರಿಸಂಗೆ ಆಗಂಗಿಲ್ಲ ಅವ್ನ ಕೈಲಿ ಹೇಳಾಕತ್ತಿನಿ ನೋಡು ನನಗೆ ನೌಕ್ರಿದ ಗಂಡನ ಬೇಕು ಅವ್ನ ನೌಕರಿ ಬರಂಗಿಲ್ಲ ನನ್ ಕಣಸ್ಕೊಂಡ್ ನೇರ ಬರಂಗಿಲ್ಲ ನನಗ್ ಆ ಗಂಡ ಪ್ಯಾಡ ಏನ್ವಾ ಅವ್ನ ಬಿಡಿಸಿನ ಬೇರೆ ಮದ್ವಿ ಮಾಡ್ಬೇಕಂತಿ ಏನ್ ನಾ ಮರ್ಯಾದೆ ತೆಗಿಬೇಕಂತಿ ನೀನ್ ನಿನ್ ಹೆಂಗ್ ಅನ್ಸಕತ್ ನಿನಗ ಅಣ್ಣ ನಾ ಏನ್ ಹಂಗ ಹೇಳಾಕತ್ತಿಲ್ಲ ಏನ್ ಹೊಲಕ್ ದುಡಿಯಕ್ ಹೋಗ್ಲೇ ನನ್ನ ನನ್ನ ಆಗಂಗಿಲ್ಲ ಅಣ್ಣ ನಾನು ಏನಿದ್ರು ಹೈ ಫೈ ಒಳಗ್ ಬೆಳಿಬೇಕನ್ನಕಿ ಅದನ್ ನನ್ನ ಆಸೆ ಹಂಗ ಇರಕಿ ತಂಗಿ ಇಷ್ಟ ಸೋಕ್ ಐತೆ ನಿನಗ ನೀ ಹಿಂಗ ನಿನ್ಗ ಬಗೆ ಹರಂಗಿಲ್ಲ ನಿನಗ ನಿನ್ ತಕ್ ಪಾಠನ ಕಲಸ್ತೀನಿ ನಿನಗೇನ ನಮ್ಮ ಅಣ್ಣಂದು ಬಾಳ್ ಕಾಟ ಆಗ್ಬಿಡ್ತು ಅಷ್ಟ ನೆಮ್ದಿ ಇಲ್ದಂಗ ಆಗ್ಬಿಟ್ಟ ಮನ್ಯಾಗ ఈగర్ అంత మ్యాన్ ఇల్ బాడీ జనా బాగా మాట్లాడకారా అన్ననీ జన మాతీ కల్స్కొంది అన హంగ్రూ మాట్తా కేస్కోబేడా నా ఒత్తి ನನ್ನ ಗಂಡಗ ನೌಕರಿ ತಂದ ತಿಕ್ಕ ನಾನು ಆಸೆ ನೆರವೇರ ಅವಾಗ ನೀ ಹೇಳುದ ಬೇಡ ನಾನ ನಿಮ್ ಮನಿ ಬಿಟ್ಟು ಹೋಗ್ತೀನಿ ಹಂಗ ಕೋಪ ಮಾಡ್ಕೊಬೇಡ ನನ್ ಮಾತ್ ಕೇಳ ಜನರ ಬಾಯಿ ಮುಚ್ಚಿಸುದಷ್ಟು ಸಲಿಸಲ್ಲ ನೀ ಅಂದಷ್ಟೇನ ಸರಿ ಅಲ್ಲದ ಹಂಗಂತೇಳಿ ಅವ್ರು ಹಿಂದೆಲ್ಲ ನಾಳೆ ಬರೀ ಇದ ಮಾತಾಡ್ತಾರ ಅವ್ರ ಮಾತಿ ಊಟ ಬಿಟ್ಕೊಂಡಿರ್ತೀನಿ ನೀನ್ ಲಾಯರ್ ನ ತಂಗಿ ಅಂತ ನೀ ಹೆಂಗ್ ಇರ್ಬೇಕು ನೀನ ಅದಕ್ಕ ಅಣ್ಣ ನಾನು ಅದನ್ನ ಹೇಳಾಕತ್ತೀನಿ ಲಾಯರ್ನ ತಂಗಿಗೆ ಎಷ್ಟು ದುಡ್ಡು ಕನ್ಸಾಯ್ತಾನು ನಿನಗೇನ್ ಗೊತ್ತಾಗ್ಬೇಕು ಕನಸ್ ಇರ್ತೈತವಾ ಅತಿಯ ಕನಸ್ ಇರಬಾರ್ದು ಯಾವಾಗಲೂ ಸಮಸ್ಯೆ ಆಗೇತಿ ಏನ್ ತೊಂದ್ರಿನಾಗ ಐತ ಅಂತ ನಿಮ್ಗೆ ಹೇಳಾತಿ ಅವ್ ನಾನು ಅವ ರೈತ ಅನ್ನೋದ ನಮ್ ತೊಂದ್ರೆ ಆಗೇತನ ತಂಗಿ ರೈತರ ಬಗ್ಗೆ ಕೇಳಾಗ ಮಾತಾಡಕೋಬೇಡ ನಾನು ಪ್ರೀತಿ ಮಾಡಿದ ಈ ದೇಶ ಕಾಯಿ ಒಯ್ಯೋದನ್ನ ಮತ್ತ ಅನ್ನ ಹಾಕೋನ ರೈತನ ಅಂತ ತಿಳ್ಕೊ ನೀನ್ ಮೊದಲ್ ಫಸ್ಟ್ ಅವ್ರ ರೈತರು ಬೆಳೆದಿದ್ದ ನಾವ್ ತಿನ್ಬೇಕಾಕೇತಿ ರೈತರ ಬಗ್ಗೆ ಹಂಗ ಮಾತಾಡಕೋಬೇಡ ಇನ್ನು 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 ಓ ಅಂದ್ರ ನಿನಗ ನಿನ್ ತಂಗಿ ಹೊಲ್ದಾಗ ದುಡಿಬೇಕನ್ನೋ ಆಸೆ ಐತಿ ತಂಗಿ ನಾ ಹಂಗ ಹೇಳಾಕತ್ತಿಲ್ಲ ಅವ್ರ ಅಣ್ಣಗ ಅಷ್ಟು ಸಹಾಯ ಮಾಡತಾನ ಅವ್ನ ಗೊತ್ತೈತಿ ಎಂತ ನನಗ್ ಆಗಿಲ್ಲ ಓ ನೀನ್ಗ ನೀ ಅರ್ಥ ಮಾಡ್ಕೊಂಡಿ ನನ್ಗ ಗೊತ್ತೈತ ನನ್ ಗಂಡ್ ಹೆಂಗದಂತ ಅವ್ ಬರೇ ಅವ್ರ ಅಣ್ಣ ಬೇಕು ಆ ಹೊಲ ಬೇಕು ಬಿಟ್ಟು ನನ್ ಬಗ್ಗೆ ಚಿಂತನೆ ಮಾಡಂಗ ಹೋಗ್ಲಿ ಬಿಡಣ್ಣ ಇಷ್ಟ ದಿನ ಆಯ್ತು ಒಂದ್ ಹೊಸ ಡ್ರೆಸ್ ಅಂದ್ ಕೊಟ್ಟ ಅದು ಇಲ್ಲ ಯಾವಾಗ ನೋಡ್ತಿ ಬರಿ ಸೀರೆ ಉಟ್ಕೊಂಡ್ ಗೌರವ ಅಂತಾರ ಕುಂದ್ರ ಅಂತಾರ ನನಗ್ ಆಗಂಗಿಲ್ಲ ಅಣ್ಣ ಹಂಗೆಲ್ಲ ಇರಾಕ್ ನನಗ್ ಆಗಂಗಿಲ್ಲ ನೀನ್ ನಮ್ಮ ಸಂಸ್ಕೃತಿ ಮನೆಯೊಳಗ್ ಹುಟ್ಟಿ ಅಂತಂದ್ ನಿನಗ್ ಜ್ಞಾನ ಇರ್ಲಿ ಬಾಯಿ ಬಂದಂಗ ಮಾತಾಡೋಕೋ ಬರಂಗ ನೋಡಣ ನನ್ ಇಷ್ಟ ನೀಷ್ಟ್ ಕಾಡ್ಬೇಡ ನನಗ್ ನಿನ್ಗೇನಾರ ವಜ್ಜ್ರಾಗಿದ್ರು ಹೇಳ ಮನಿ ಬಿಟ್ಟು ಈಗ ಹೋಗ್ತೀನಿ ನೀನ್ ವಜ್ಜೆ ಆಗಿ ಅಂತ ನಾನೇನ್ ನೋಡಣ ನಾನು ಈಗ ಹೇಳಾಕತ್ತೀನಿ ನನ್ ಕೈಲಿ ಆಗುದಿಲ್ಲ ಅಂದ್ರೆ ಆಗುದಿಲ್ಲ ಏನಾರ ಮಾಡ್ಕೋ ಅಲ್ವಾ ನೀನ್ ದಾರಿಗೆ ಬರುದಿಲ್ಲ ನೀ ಯೋ ಸ್ವಲ್ಪ ಸುಮ್ಮನೆ ಕುಂದ್ರವ್ವ ಅಂದ್ರೆ ಕಟ್ಗೆ ಬರ್ಕೊಂತ ಕುಂತೆ ಅದನ್ನ ಸುಮ್ಮನೆ ಕುಂದ್ರ ಕೆಟ್ಟ ಬಿಡವ್ವ ಕಾಲು ಒಂದು ಸುದ್ದಿ ಇತ್ತಂದ್ರೆ ಎದ್ದು ನಿಂತು ಕಟ್ಟಗಿನೂ ಕಡಿತಿದ್ದಿಲ್ಲ ಇದು ಭಾಳ ವರ್ಷದಿಂದ ಎಷ್ಟು ಕೆಲಸ ಮಾಡಿ ಅನ್ನೋದು ಆ ಭಗವಂತಕ ಗೊತ್ತು ಈಗಿನ ಮಾಡ್ಬೇಕಂತ ಆಸೆ ಆಗ್ತೈತಿ ಏನು ಮಾಡೋದು ಕಾಲು ಗಸಕಿನ ಹೇಳಕ್ಕೆ ಬರಂಗಿಲ್ಲ ಒಂದು ಓಡಾಡಕ್ಕೆ ಆಗೋದಲ್ಲ ಹಂಗೆ ಕುಂತಲ್ಲೇ ನಿಂತಲ್ಲೇ ನೀಗಿದ ಹರೆ ಮಾಡ್ಕೊಂಡು ಕುಂದ್ರದಪ್ಪ ಆತು ಬಿಡವಾ ಈಗಿನ ಇದು ಇದಕ್ಕೆಲ್ಲ ಒಂದು ಪರಿಹಾರ ಸಿಕ್ಕಾ ಬಿಟ್ಟು ತಗೊಳವ ಭಾಳ ಚಲೋ ಆಗಿತಿ ಎಲ್ಲ ಕೆಲಸ ಇನ್ನು ದೇವ್ರು ನಮ್ಗೆ ಚಲೋ ಮಾಡ ಮಾಡ್ತಾ ನಮ್ಗ ನಾನು ಗೌಡ್ರು ಹೋಗಿದ್ಯಲ್ವ ಸಾಹೇಬ್ರೂ ಒಪ್ಗೊಂಡ್ರವ ಹೂ ಅಂದ್ರೂ ಅಂದ್ರವ ಗೌಡ್ರು ಎಲ್ಲ ಕತ್ತಿ ಮಾಡಿ ಹೇಳಿದ್ರ ಹುಡ್ಗನ್ ಮನೆಯಾಗಿ ಹಿಂಗೈತಿ ಪರಿಸ್ಥಿತಿ ಮತ್ತ ಇದ್ ವಿಷಯ ಅವ್ರಿಗೆ ತಿಳಿಸಿದ ಕೂಡ ಅವರು ಭಾಳ ಅನುಕಂಪ ಪಟ್ರವ ಚಲೋ ಆಯ್ತು ಯಾಕಲ್ದಕ್ಕ ಆದಷ್ಟು ಜಲ್ದಿ ನಾ ಆರ್ಡರ್ ಕೊಡ್ತೀನಿ ಅಂತ ಹೇಳ್ಯಾರವ ಇನ್ನು ಅವ್ರು ಆರ್ಡ್ರ್ ಕೊಟ್ರು ನಮ್ ಬಾಳೆ ತನಸುದಕ್ಕಿ ಆಯ್ತಪ್ಪ ನನಗೂ ಬಹಳ ಖುಷಿ ಆಯ್ತು ಆ ಪುಣ್ಯಾತ್ಮಗ ದೇವರು ಹೆಚ್ಚಿಗೆ ಆಯುಷ್ಯ ಕೊಡ್ಲಿ ಅವ್ರ ಮಂತ್ ಎಲ್ಲಾರು ಅಂತ ದೇವ್ರ ಅಂತ ಬೇಡ್ಕೊಂತೇನಪ್ಪ ಯಾವ ಒಬ್ಬರಿಗೆ ಒಳ್ಳೇದು ಮಾಡಿದ್ರ ದೇವ್ರು ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾನ ಇದಂತೂ ನೀನು ಹೇಳ್ಕೊತ ಬಂದಿ ನಾವು ನೋಡ್ಕೊತ ಬಂದಿವಿ ಅಷ್ಟು ಮಾಡ್ಕೊಂತಾನ ಬಂದಿವಪ್ಪ ಅದು ಇನ್ನೂ ದೇವ್ರಿಗೆ ಕಾರಣ ಇಲ್ಲ ಇದು ಪರೀಕ್ಷೆ ಕಾಣವ ಬರೀ ಸುಖ ಕೊಟ್ರೆ ಹೆಂಗೆ ದೇವ್ರ ಅಂತಾರ ಅವನ್ಗ ಪರೀಕ್ಷೆ ಮಾಡವನ ಮನುಷ್ಯನ ಹುಡ್ಸಿದ್ದ ಪರೀಕ್ಷೆ ಮಾಡಕಂತ ಹುಡ್ಸಾನವ ಇನ್ನು ಪರೀಕ್ಷೆ ಮಾಡಿ ಆ ಪರೀಕ್ಷೆ ಗೆದ್ದಿಂದ ನಮ್ಮನ್ನು ಸುಧಾರಿಸೋದು ಅದು ಅವನ ಕೆಲಸವ ನಾವೇನು ಮಾಡೋಕ್ಕಾಗತ್ತೆ ಅವಾಗ ಕೊಟ್ಟಿದ್ದು ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಅವನ ಪ್ರಸಾದ್ ಅಂತೇಳಿ ನುಕೊಂಡು ಹೋಗು ಅಟ್ಬಿಡಪ್ಪ ಸಣ್ಣ ಸುಸಿನ ಕರ್ಕೊಂಡು ಬಂದು ಆಕೆ ಸಮಜಾ ಬುದ್ಧಿ ಹೇಳಿ ಸಿರಿ ಉಡು ಕಲಿಸ್ಬಿಡೋಣಪ್ಪ ಯಾಕಂದ್ರೆ ಹಳ್ಳಿದು ತಿಳ್ದವ್ರು ತಿಳಿದಂಗೆ ಮಾತಾಡ್ತಾರ ಒಬ್ರು ನಮ್ಗೆ ಯಾಕೆ ಬೇಕು ಬಿಡು ಅವ್ರ ಮನೆ ಸುದ್ದಿ ಅಂತಾರ ಒಬ್ರಿಗಂತೂ ಸಮಾಧಾನ ಇರಾಕಿಲ್ಲ ಅದ್ ಹಂಗ್ಯಾಕಾತು ಇದು ಹಿಂಗೆ ಯಾಕೆ ಹಿಂಗ್ಯಾಕ ಸುಮ್ನದಿ ಯಾಕೆ ಹೇಳಂಗಿಲ್ಲ ನಿಮಗೆ ಬುದ್ಧಿ ಕಿರಿ ಕಿರಿ ಕಿರಿನಪ್ಪ ಜನ ಸುಮ್ಮನೆ ಇದ್ರು ಬಿಡಂಗಿಲ್ಲ ಚಂದ ಇದ್ರು ಬಿಡಂಗಿಲ್ಲ ಅತ್ರು ಬಿಡಂಗಿಲ್ಲ ನಾಗ ಕತ್ರು ಕೇಳಂಗಿಲ್ಲ ಈ ನಾಲ್ಕು ಮಂದಿ ಏನ್ ಅಂದಾರು ಅಂತ ಏನು ಬಳೆ ಮಾಡ್ತಿವಲ್ಲ ಆ ನಾಲ್ಕು ಮಂದಿ ಸುಲಾಗ್ ನಾವು ಇಲ್ಲ ಬಿಡಪ್ಪ ನಮ್ ಮನಿ ಪರಿಸ್ಥಿತಿ ನಮ್ಗ ಗೊತ್ತವ ಹೌದು ಅವ್ರ ಅನ್ಕೋತ ಇರೋಲ್ರಕ ನಾವ್ ಹಿಂಗ ಮಾಡುದು ಆದ್ರೆ ನಿನ್ನ ಆಸೆ ಸೀರೆ ಬಿಡಸೈತಲ್ಲ ನೀನ್ ಸಣ್ಣ ಸಸಿಗೆ ಅದಾಗೋದಿಲ್ಲ ಹ್ಮ್ ಒಂದ್ಸಲ ಹಿಂಗಾತ ನಾ ಒಂದೇನ ಕಾರಣಕ್ಕೆ ಹೊಂಟಿದ್ ನೋಡು ಮಲ್ಲಪ್ಪರ ಅಂತ ಕಾರಣ ಇತ್ತಲ್ಲ ಅವತ್ ಹೊಂಟಾಗ ಹೊಲ್ದಾಗ ರೀಲ್ಸ್ ಮಾಡ್ಕೊಂಡು ಏನು ರೀಲ್ಸ್ ಮಾಡಕತ್ತಿದ್ಲು ಅವು ಮೊಬೈಲ್ ನಾಗ ಮಾಡ್ತಾರ ಅದಕ್ಕ ನಾಟ ಬುದ್ಧಿ ಹೇಳ ಯಾಕ್ಷಣ ನಾ ಎಲ್ಲಾ ವ್ಯವಸ್ಥೆ ಮಾಡ್ಕೊಂಡೇನಾ ಹಾ ಅದು ಹೋಗಿ ನಿಟ್ಟು ಪೂರ ಅಡತಿ ಅಂಗಡಿ ವಾಪಸ್ ಸಾಕು ಸಾಕ ನಿಮ್ದು ಬಿಟ್ಟ ಹೌದಾ ಇಲ್ಲ ನಾನು ತಯಾರಾಗಿ ನೀವು ಆ ಕಾರಣ ಮುಗಸ್ಕೊಂಡ್ ಬರ್ತೀನಿ ಅಂತ ನಾ ಭಾಳ ಚೊಲೋ ಆಯ್ತು ನೀ ಅದನ್ನ ಅಷ್ಟ ಮುಟ್ಟಸಿಂದ ನಿಂಗ ನಾ ಬಂದ್ ಮಾತಾಡಸ್ತೇನಿ ಹಾ ಶಂಕ್ರಣ್ಣ ಹೇಳ್ರಿ ನಮ್ಮ ಸೊಸಿ ಎಂದು ಹೊಲಕ್ಕ ಬರಲಾರ್ದಕ ಬಂದಾಳ ಅಂದ್ರ ಎದಕ್ ಬಂದಾಳನ ನಾ ಸಪ್ ಕೇಳ್ ಬರ್ತೀನಿ ನೀ ಅಷ್ಟು ವಾಪಸ್ ಬಿಡು ಹೋಗಿ ಹಾಕೋಲ್ಲ ಆಯ್ತ ನಾಳೆ ಎಷ್ಟು ಚಂದ ರೀ ನೋಡು ಅಷ್ಟರ ಈಗಿನ ಯಾಕವ್ವ ಪರಿಮಳ ಎಂದೂ ಹೊರದ ಕಡೆ ಬರ್ಲಾರ್ದಕಿ ಇವತ್ತು ಬಂದಿದ್ದಿ ಏನಿಲ್ಲ ರೀ ಮಾವ ಪರಿ ಸಿಕ್ಕಾಗ ರೀಲ್ಸ್ ಮಾಡಿದ್ನಿ ಒನ್ ಟೈಮರಾಗ ಹೊಲ್ದಾಗ ಮಾಡ್ಬೇಕು ಅನಸ್ತು ಇದು ಹೆಸರು ಚಂದ ಕಾಣತಿ ಕಳ್ಕ ನಾನು ರೀಲ್ಸ್ ಮಾಡಕ್ಕೆ ಬಂದೀನಿ ನೋಡಿರಿ ಮಾವ ನೀವು ಸುಡುಗರ ಮೊಬೈಲ್ ಬಂದಾವ್ ಬಂದಾವ್ ಅದು ರೀಲ್ಸು ಪಾಲ್ಸು ಅಂತ ಹಿಂಗೆ ಸಾಯಕತ್ತಿರುವ ಅಲ್ವ ನಾವು ರೈತರು ಈ ರೀಲ್ಸು ಪಾಲ್ಸು ನಮಗೆ ಬರ್ತೈತೇನವ ಮಾವಾರ ಹಿಂಗೆ ಕಂತೀರಿ ನೀವು ಅದರಂತೆ ನಾನು ಹಂಗೆ ಇರಲೇನ ನೋಡ್ರಿ ನಾ ಸಿಟ್ಟಾಗಿ ಬೆಳದಕ್ಕಿನಿ ನನಗೆ ರೀಲ್ಸ್ ನೋಡಕ್ ಚಟ್ಟ ಒಂದು ಬಾಳ ಐತಿ ನಾ ಮಾಡ್ತೀನಿ ಮಾವರ ನೀವು ನನಗೆ ಏನು ಅನ್ನಕ್ ಹೋಗ್ಬೇಡ್ರಿ ನೋಡುವ ನಮಗಿದ ಬೇಡ ಆಗಿತ್ತು ನಮ್ಮ ಅಂತಾನೆ ಅಂತದ್ದು ನಾವ್ ಹ್ಯಾಂಗ್ ಬದುಕೀವಿ ಮನೆಯಾಗ ಚಂದಾಗ ಸಿರಿ ಉಟ್ಕೊಂಡು ಆ ನಾರಿ ಎಷ್ಟು ಚಂದ್ ಕಾಣ್ತಾವ ನೀ ನೋಡಿದ್ರೆ ಏನವ ಇವು ನಮಗ ಎಂತ ಡೆರವಸ್ ಏನು

ಮನೆಯ ರಗಳಿತ್ತ ಅಂತ ಇಟ್ಟಿಯವ ಯಾವ ಮತ್ತೇನ್ರಿ ಮಾವರ ನನ್ ಡ್ರೆಸ್ ಬಗ್ಗೆ ಇಷ್ಟ ಬಗ್ಗೆ ಮಾತಾಡತ್ತ ಅವ ಬಂದ್ ಹೇಳಾರ ಇರ್ತಾನೆ ನಿಮಗ್ ಆಯ್ತು ಬಿಡವ ನಾ ಇನ್ಮೇಲೆ ನಿನ್ನ ಡ್ರೆಸ್ ಬಗ್ಗೆ ಮಾತಾಡಂಗಿಲ್ಲ ಆತ ಆತು ಅದೇನ್ ರೀಲ್ಸ್ ಮಾಡ್ತಿ ಮಾಡವ ನಾನು ಸ್ವಲ್ಪ ಕಾರಣಕ್ಕೆ ಹೇಳ್ಯಾರ ನಾವ್ ಹೋಗಿ ಬರ್ತೀನಿ ಮಾಡ್ಕೊಂಡ್ ಹೋಗ್ತಾಯಿ ಬರೀ ಇದ ಹಂಗ ಮಾಡಬೇಡ ಹಿಂಗ ಮಾಡ್ಬೇಡ ಆ ಡ್ರೆಸ್ ಹಾಕ್ಬೇಡ ಹಳ್ಳಿಯಾಗ ಬೆಳೆದು ಬುದ್ಧಿನೇ ಇಲ್ಲ ಮತ್ತಿವ್ರ ದೊಡ್ಡ ನಾವ್ ರೈತರು ನಾವ್ ರೈತರು ಅಂತ ಹೇಳ್ಕೊತಾರ ಇങ്ങനെ ಫ್ರೀಡಂ ಅನ್ನೋದೇ ಇಲ್ಲದಂಗ ಆಗ್ಬಿಡುತ್ತೆ. ಛೀ ನನಗೆ ರೀಲ್ಸ್ ಮಾಡೋ ಮೂಡೇ ಹೋಗ್ಬಿಡುತ್ತೆ. ಇಷ್ಟ ಕಥೆ ಮಾಡಿದಿ ನೋಡವಾ. ಇಷ್ಟ ಎದ್ರು ಸ್ಥಳ ಅಂದ್ರೆ ಅಕ್ಕಿಗೆ ಹ್ಯಾಂಗ್ ಬುದ್ಧಿ ಹೇಳೋದು? ಅದಕ್ಕೆ ಅಪ್ಪ ಅನ್ನಬಹುದು ಅನ್ಬಾ ಯಾರು ಬಂದಾ ಈಗ ಆಕೆ ಸ್ವಭಾವ ಹಂಗೈತಿ ಏನವಾ? ಸ್ವಭಾವಕ್ಕೆ ಮದ್ಯ ಇಲ್ಲ ಅಂತಾರೆ. ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗೋಣ. ಮುಂದೆ ಹಿರೆಸೊಸಿದ ನೋಡಿ ನೋಡಿ ತಾನ ಕಲ್ತಲು ಚಲೋ ಆತು. ಹೌದು. ಖಲಿ ಸೀರೆ ಬಿಟ್ಟು ಅದನ್ನ ಪ್ಯಾಂಟ್ ಶಾರ್ಟ್ ಹಾಕೊಡ್ತೀರ ಗಾಡೋನ್ ಸಾಕಾಗಿ ಅಷ್ಟವ ದೇವರ ಮೇಲೆ ಭಾರ ಹಾಕುದೇವ್ ಏನ್ ಮಾಡ್ತಾನ ಮಾಡ್ತಾನ ಒಟ್ಟು ನನಗಂತೂ ನಮ್ಗೆ ನೋಡುವ ದೇವ್ರ ನಮಗ್ ಚಲೋ ಮಾಡ್ತಾನ ಧನ್ಯವಾದಗಳು ದೇವರುಗಳೇ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಆಶೀರ್ವಾದ ನೀಡಿ